ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ವಿಸ್ಮಯಕಾರಿಯಾದ ಮತ್ತೊಂದು ಸಂಗತಿಗೆ ಸ್ವಾಗತ. ನೀವು ಈಗ ನೋಡ್ತಿರೋ ಈ ಸ್ಮಾರ್ಟ್ಫೋನ್ ಯಾವಾಗ ಜಾರಿಗೆ ಬಂತು, ಇದರ ಮೊದಲ ರೂಪ ಹೇಗಿತ್ತು ಹಾಗೂ ಇದು ಎಷ್ಟರಲ್ಲಿ ಈ ಜಗತ್ತಿಗೆ ಕಾಲಿಡ್ತು, ಇದನ್ನು ಕಂಡು ಹಿಡಿದದ್ದು ಯಾರು, ಎಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನಾವು ನೋಡಿರೋದು ಕೇಳಿರೋದು ಟೆಲಿಫೋನ್ ಅನ್ನು ಕಂಡು ಹಿಡಿದದ್ದು ಅಲೆಕ್ಸಾಂಡರ್ ಗ್ರಾಹಂ ಬೆಲ್ ಅಂತ. ಆದರೆ ಈ ಸ್ಮಾರ್ಟ್ಫೋನ್ ಕಂಡು ಹಿಡಿದದ್ದು ಯಾರು ಅಂತ ನಮ್ಮಲ್ಲಿ ಬಹಳಷ್ಟು ಜನಕ್ಕೆ ತಿಳಿದಿಲ್ಲ. ಈ ಎಲ್ಲ ವಿಷಯಗಳನ್ನು ನಿಮಗೆ ಪರಿಪರಿಯಾಗಿ ತಿಳಿಸ್ತಾ ಹೋಗ್ತೀವಿ. ಈ ಎಲ್ಲ ಮಾಹಿತಿ ಮಿಸ್ ಆಗಬಾರ್ದು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಮಗೆಲ್ಲ ತಿಳಿದಿರೋ ಪ್ರಕಾರ ಅಲೆಕ್ಸಾಂಡರ್ ಗ್ರಾಹಂ ಬೆಲ್ ಅವರು ಈ ಟೆಲಿಫೋನ್ ಅನ್ನು ಕಂಡುಹಿಡಿತಾರೆ. ಅದು ಕೂಡ ಎಷ್ಟೋ ವಿಫಲತೆಗಳ ನಂತರ. ಪ್ರಯತ್ನಕ್ಕೆ ಪ್ರತಿಫಲ ಸಿಗದೇ ಇರೋಲ್ಲ ಅನ್ನೋ ಥರ ಅವರ ಪ್ರಯತ್ನಕ್ಕೆ ಹದಿನೆಂಟುನೂರ ಎಪ್ಪತ್ತಾರರಲ್ಲಿ ಈ ಟೆಲಿಫೋನ್ ಅನ್ನು ತಯಾರಿಸೇ ಬಿಡ್ತಾರೆ. ಆಗ ಅವರಿಗೆ ಅನೇಕರಿಂದ ಹಾಗೂ ಪ್ರಪಂಚದ ಹಲವು ದೇಶಗಳಿಂದ ಹೊಗಳಿಕೆ ಹಾಗೂ ಪ್ರಶಂಸೆಯ ಮಹಾಪೂರವೇ ಹರಿದು ಬಂತು. ಆದರೆ ಇದು ಹಳೆಯ ವಿಷಯ ಹಾಗೂ ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಸ್ಮಾರ್ಟ್ಫೋನ್ ಕಂಡು ಹಿಡಿದವರು ಯಾರು ಅಂತ ಇಲ್ಲಿ ಬಹಳಷ್ಟು ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಈ ಕಲಿಯುಗದ ಮಹಾಗುರು ಆಗಿರುವ ಈ ಸ್ಮಾರ್ಟ್ಫೋನ್ ಕಂಡು ಹಿಡಿದದ್ದು ಇವರೇ ನೋಡಿ, ಮಿಸ್ಟರ್ ಫ್ರಾನ್ಸಿಸ್ ಜೇಮ್ಸ್ ಕೆನೋವಾ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ I B M ಕಂಪನಿಯ ಇಂಜಿನಿಯರ್ ಆದ ಜೇಮ್ಸ್ ಕೆನೋವಾ ಅವರು ತಾವು ಕಂಡು ಹಿಡಿದ ಜಗತ್ತಿನ ಪ್ರಪ್ರಥಮ ಸ್ಮಾರ್ಟ್ಫೋನ್ ಅನ್ನು ಪ್ರಪಂಚಕ್ಕೆ ಪರಿಚಯಿಸ್ತಾರೆ. ಜೇಮ್ಸ್ ಕೆನೋವಾ ಅವರು ಮೊದಲು ಈ ತೆರನಾದ ಡಿವೈಸ್ ಅನ್ನು ತಯಾರಿಸ್ತೇನೆ ಅಂದಾಗ ಅವರಿಗೆ ಬಂದ ಟೀಕೆಗಳು ಮತ್ತು ಅವಹೇಳನಕಾರಿ ಮಾತುಗಳು ಅಷ್ಟಿಷ್ಟಲ್ಲ. ಆದರೆ ಅವರು ಅದಕ್ಕೆಲ್ಲ ತಲೆ ಕೊಡಲಿಲ್ಲ. ಧೃತಿಗೆಡದೆ ನಿರಂತರವಾಗಿ ಆವಿಷ್ಕಾರಗಳನ್ನು ಮಾಡುತ್ತಾ ಅನೇಕ ಯತ್ನಗಳ ನಂತರ ಎಲ್ಲರೂ ಕೂಡ ಮೂಗಿನ ಮೇಲೆ ಬೆರಳಿಡುವಂತೆ ಈ ಚಿಪ್ ಅಂಡ್ ವೈರ್ಲೆಸ್ ಮೊಬೈಲ್ ಟೆಕ್ನಾಲಜಿಯನ್ನು ತಯಾರಿಸೇ ಬಿಡ್ತಾರೆ. I B M company ಕೂಡ ಇವರ ಈ ಕ್ಲಿಷ್ಟ ಸಂಶೋಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅವರ ಈ ಹೊಸ ಡಿವೈಸ್ ಅನ್ನು ಜಗತ್ತಿನಾದ್ಯಂತ ಪರಿಚಯಿಸಲು ಜಗತ್ತಿನಲ್ಲಿಯೇ ಅತಿ ದೊಡ್ಡ ಕಂಪ್ಯೂಟರ್ ಎಕ್ಸಿಬಿಷನ್ ನಡೆಸ್ತಾ ಇದ್ದ ಕಾಮ್ಡೆಕ್ಸ್ ಕಂಪ್ಯೂಟರ್ ಇಂಡಸ್ಟ್ರಿಗೆ ಈ ವಿಷಯ ತಿಳಿಸ್ತಾರೆ. ನವೆಂಬರ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ತೊಂಬತ್ತೆರಡರ ಯು ಎಸ್ ಸ್ಟೇಟ್ ಆದ ನೆವಾಡಾ ಲಾಸ್ ವೇಗಸ್ನಲ್ಲಿ ಇದರ ಎಕ್ಸಿಬಿಷನ್ ನಡೆಯುತ್ತೆ. ಇಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ನೆರೆದಿರ್ತಾರೆ. ಹಾಗೂ ಈ ಡಿವೈಸ್ಗೆ ಏನಾದರೂ ಒಂದು ಹೆಸರಿಡಬೇಕಲ್ಲ, ಅದಕ್ಕಾಗಿ ಇವರು ತುಂಬಾ ಯೋಚಿಸಿ ಅದೇ ಮೊಬೈಲ್ನಲ್ಲಿದ್ದ ಮಕ್ಕಳ ಗೇಮ್ ಸೈಮನ್ ಸೇಜ್ ಇದನ್ನೇ ಇಟ್ಟುಕೊಂಡು I B M Simon ಅಂತ ಹೆಸರಿಡ್ತಾರೆ. ನೀವು ಈ ಸ್ಮಾರ್ಟ್ಫೋನನ್ನು ನೋಡಿದ ತಕ್ಷಣ ಕೇಳಬಹುದು, ಗುರು ಇದು ಯಾವ ಆ್ಯಂಗಲ್ನಲ್ಲಿ ಸ್ಮಾರ್ಟ್ಫೋನ್ ಥರ ಕಾಣುತ್ತೆ ಅಂತ. ಅದರ ರೂಪ ಬೇರೆ ಆಗಿರಬಹುದು, ಆದರೆ ಅದು ಟಚ್ಡ್ ಸ್ಕ್ರೀನ್ ಮೊಬೈಲ್ ಆಗಿತ್ತು. ಹಾಗಾದರೆ ನೀವು ಕೇಳಬಹುದು, ಈಗ ನೀವು ಪ್ರತಿದಿನ ಯೂಸ್ ಮಾಡೋ ಥರ ಮೊಬೈಲ್ ತಯಾರಿಸಿದ್ದು ಯಾರು ಅಂತ. ಅವರು ಬೇರೆ ಯಾರೂ ಅಲ್ಲ, ಐಫೋನ್ ಕಂಪನಿಯ ಮಾಲೀಕ ಸ್ಟೀವ್ ಜಾಬ್ಸ್. ಹೌದು ಸ್ನೇಹಿತರೆ, ಸ್ಟೀವ್ ಜಾಬ್ಸ್ ಅವರು ಜೂನ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಏಳರಲ್ಲಿ ಪ್ರಥಮ ಐಫೋನ್ ಹಾಗೂ ಈ ರೆಕ್ಟ್ಯಾಂಗಲ್ ಶೇಪ್ ಕೊಟ್ಟಿದ್ದು ಈ ಸ್ಟೀವ್ ಜಾಬ್ಸ್ರೇ. ಹಾಗಾದರೆ ನೀವು ಅನ್ಬಹುದು, ಸ್ಟೀವ್ ಜಾಬ್ಸ್ರೇ ನಿಜವಾದ ಸ್ಮಾರ್ಟ್ಫೋನ್ ಇನ್ವೆಂಟರ್ ಅಲ್ವಾ ಅಂತ. ಆದರೆ ಅದು ಹಾಗೆ ಹೇಳಿದ್ರೆ ತಪ್ಪಾಗುತ್ತೆ. ಯಾಕೆ ಅಂದರೆ ಫ್ರಾನ್ಸಿಸ್ ಜೇಮ್ಸ್ ಕೆನೋವಾ ಅವರು ತಾನೇ ಪ್ರಪ್ರಥಮ ಟಚ್ಡ್ ಸ್ಕ್ರೀನ್ ಮೊಬೈಲ್ ಬೇಸನ್ನು ತಯಾರಿಸಿದ್ದು. ಆದರೆ ಸ್ಟೀವ್ ಜಾಬ್ಸ್ ಅವರು ಅದನ್ನು ಮಾಡಿಫೈ ಮಾಡಿದ್ದು ಅಷ್ಟೇ. ತದನಂತರ ಈ ರೂಪಕ್ಕೆ ಜನ ಮಾರು ಹೋಗ್ತಾರೆ. ಐಫೋನ್ ಕಂಪನಿಯ ಮೊಬೈಲ್ಗಳು ಹೆಚ್ಚು ಹೆಚ್ಚು ಸೇಲ್ ಆಗಲು ಪ್ರಾರಂಭಿಸ್ತವೆ. ಇಲ್ಲಿ ವರ್ಕ್ ಆಗಿದ್ದು ಸ್ಟೀವ್ ಜಾಬ್ಸರ ಆವಿಷ್ಕಾರ. ಇದರಿಂದ ಎಲ್ಲ ಮೊಬೈಲ್ ಕಂಪನಿಗಳು ಕೂಡ ಸ್ಮಾರ್ಟ್ಫೋನನ್ನು ಇದೇ ಆ್ಯಂಗಲ್ನಲ್ಲಿ ತಯಾರಿಸಲು ಆರಂಭಿಸ್ತವೆ. ನಾವು ಇಡೋ ಹೆಜ್ಜೆ ತಡವಾದರೂ ಪರವಾಗಿಲ್ಲ, ಆದರೆ ದೊಡ್ಡದಾಗಿರಬೇಕು. ಸ್ಟೀವ್ ಜಾಬ್ಸರು ಮಾಡಿದ್ದು ಕೂಡ ಅದನ್ನೇ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇಂಟ್ರೆಸ್ಟಿಂಗ್ ಸ್ಟೋರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮಿಂದ ಬಯಸೋದು ಕೇವಲ ಒಂದು ಮೆಚ್ಚುಗೆ ಮಾತ್ರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.